ಕರ್ಕರಾಶಿ. ಆರೋಗ್ಯ ಸುಧಾರಣೆ ಆಗ್ತದೆ. ಕ್ರಯ ವಿಕ್ರಯ ಆಗ್ತಕ್ಕಂತಹ ವಿಷಯಗಳಲ್ಲಿ, ವ್ಯವಹಾರಗಳಲ್ಲಿ ಚಾಲನೆ ಸಿಗ್ತದೆ. ಬ್ಯಾಂಕಿಂಗ್ ಕೆಲಸ ಇರಬಹುದು ಅಥವಾ ಫೈನಾನ್ಸ್ ಕೆಲಸಗಳಿರ್ಬೋದು, ಇದಕ್ಕೆಲ್ಲ ಸ್ವಲ್ಪ ಚಾಲನೆ ಸಿಗ್ತದೆ. ಗುರು ವ್ಯಯಕ್ಕೆ ಬಂದಾಗ ಧರ್ಮ ಕರ ಕರ್ಮಗಳಿಗೆ ಮನಸ್ಸಾಗ್ತದೆ. ಧರ್ಮ ಕಾರ್ಯಗಳಿಗೆ ಸಮಯ, ಧನ ಮತ್ತು ಶ್ರಮ ಇದನ್ನು ಖರ್ಚು ಮಾಡ್ತಕ್ಕಂತಹ ಅನುಕೂಲ ಅಥವಾ ಮನಸ್ಸು ಬರ್ತದೆ. ಹಲವು ಚಟುವಟಿಕೆಗಳಿಗೆ ಕಾರಣವಾಗ್ತದೆ. ನಿಂತ ನೀರಾಗಿರ್ತಕ್ಕಂತಹ ಶನಿ ಅಷ್ಟಮದಿಂದ ನವಮಕ್ಕೆ ಹೋದ ಫಲ ಬರಬೇಕಲ್ಲ, ಇನ್ನು ಅಷ್ಟಮಕ್ಕೆ ರಾಹು ಬರ್ತಾನೆ. ಹಾಗಾಗಿ ಒಂದಷ್ಟು ಸುಧಾರಿಸ್ತದೆ. ಕೆಲವರಿಗೆ, ಸ್ತ್ರೀಯರಿಗೆ ವಿಶೇಷವಾಗಿ ಇದು ಕೆಲವು ಬೇರೆ ಆಗಿರ್ತಕ್ಕಂತಹ ದೋಷಗಳು ಬರಬಹುದು. ಅಷ್ಟಮ ರಾಹುವಿನ, ಅಷ್ಟಮ ಶನಿಯ ಬಾಧೆಯೇ ಬೇರೆ, ಅಷ್ಟಮ ರಾಹುವಿನ ಬಾಧೆಯೇ ಬೇರೆ, ಅದು ಕೂಡ ಶುರು ಆಗ್ತಕ್ಕಂಥದ್ದು. ಸುಬ್ರಹ್ಮಣ್ಯ ದೇವರು, ದುರ್ಗಾದೇವಿಯ ವಿಶೇಷ ಪ್ರಾರ್ಥನೆಯನ್ನು, ದೀಪ ನಮಸ್ಕಾರವನ್ನು, ಸ್ತೋತ್ರವನ್ನು, ಸುಬ್ರಹ್ಮಣ್ಯ ದೇವರಿಗೆ ಹೆಜ್ಜೆ ನಮಸ್ಕಾರ ಹಾಕ್ತಕ್ಕಂಥದ್ದು ನಾಗಕ್ಷೇತ್ರಗಳಲ್ಲಿ, ಇದೆಲ್ಲ ಅಷ್ಟಮ ರಾಹುವಿನ ಇಂದ ಉಂಟಾಗಬಹುದಾಗಿರ್ತಕ್ಕಂತಹ ಆರೋಗ್ಯಕರವಾಗಿರ್ತಕ್ಕ ಆರೋಗ್ಯಕ್ಕೆ ಇರ್ತಕ್ಕಂಥ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥದ್ದು ಕರ್ಕರಾಶಿಯವರಿಗೆ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ರವಿಚಂದ್ರನ ಅನುಕೂಲ ಉಂಟು, ಬುಧಾದಿತ್ಯ ಯೋಗದ ಅನುಕೂಲ, ಗುರುವಿನ ಅನುಕೂಲ ಇದೆ. ಬಹಳ ವಿಶೇಷವಾಗಿರ್ತಕ್ಕಂಥ ತಿಂಗಳು ಮೇನಲ್ಲಿ. ಆದಾಯ ವೃದ್ಧಿ, ಹೂಡಿಕೆ, ಉದ್ಯೋಗ ಪ್ರಾಪ್ತಿ ಆಗ್ತಕ್ಕಂಥದ್ದು. ಲೇಟಾಗಿ ಲೇಟಾಗಿ ಅಪ್ಲೈ ಮಾಡ್ತಾನೆ ಇರ್ತಾರೆ, ರಿಪ್ಲೈ ಬರೋದಿಲ್ಲ ಈ ಉದ್ಯೋಗಕ್ಕೆ ಇತ್ಯಾದಿಗಳು. ಸಂಬಳ ಕೆಲಸ ಮಾಡಿರ್ತಾರೆ, ಮೂರು ಮೂರು ನಾಲ್ಕು ನಾಲ್ಕು ತಿಂಗಳು ಸಂಬಳಗಳು ಬಂದಿರಲ್ಲ. ಈ ರೀತಿ ದೋಷಗಳೆಲ್ಲ ಸಿಂಹರಾಶಿಯವರಿಗೆ ಇರ್ತದೆ. ಅದೆಲ್ಲವೂ ಕೂಡ ಪರಿಹಾರ ಆಗ್ತಕ್ಕಂತಹ ತಿಂಗಳು ಮೇ ತಿಂಗಳು. ಸರ್ಕಾರಿ ಕೆಲಸಗಳು ಸ್ವಲ್ಪ ವಿಳಂಬ ಆಗ್ತದೆ, ಆದರೆ ಅದು ಆಗ್ತದೆ. ಹಾಗಾಗಿ ಗುರುವಿನ ಅನುಕೂಲ ಚೆನ್ನಾಗಿದೆ. ನೀವು ಸಪ್ತಮದ ಶನಿಯ ತೊಂದರೆ ಏನಿರಲಿಲ್ಲ, ಅದಕ್ಕಿಂತ ದೋಷ ಸಪ್ತಮದಲ್ಲಿರ್ತಕ್ಕಂಥ ರಾಹುವಿನ ದೋಷ ಸ್ವಲ್ಪ ಹೆಚ್ಚಿರ್ತದೆ. ಸಪ್ತಮಕ್ಕೆ ಶನಿಯು ಕೇಂದ್ರಗತನಾಗಿರೋದ್ರಿಂದ ಅಷ್ಟು ದೋಷ ಹೇಳಲಿಲ್ಲ ಹಿಂದಿನ ಸಂಚಿಕೆಗಳಲ್ಲಿ. ಆದರೆ ಈಗ ಸಪ್ತಮಕ್ಕೆ ರಾಹು ಬರುವುದು, ಜನ್ಮಕ್ಕೆ ಕೇತು ಬರುವುದು ಸಿಂಹರಾಶಿಯವರಿಗೆ ಅಗ್ನಿದೋಷ ಅಂದರೆ ಪಿತ್ತ ಅಂತೇನು ಹೇಳ್ತೀವಿ, ಈ ಪಿತ್ತದೋಷದಿಂದ ಅನಾರೋಗ್ಯ ಬರಲಿಕ್ಕೆ ಸಾಧ್ಯ ಇರ್ತದೆ. ಹಾಗಾಗಿ ದೇಹವನ್ನು ಪಿತ್ತವಾಗದೇ ಇರತಕ್ಕಂತಹ ಆಹಾರಗಳು ಏನಿದೆ ತಂಪಾಗಿ ಇಟ್ಕೊಳ್ಳೋದು, ಹೆಚ್ಚು ಹಸಿರು ತರಕಾರಿಗಳನ್ನು ತಿಂತಕ್ಕಂಥದ್ದು, ಬಿಸಿಯಾಗಿರ್ತಕ್ಕಂತಹ ಊಟವನ್ನೇ ಮಾಡ್ತಕ್ಕಂಥದ್ದು, ಇದೆಲ್ಲ ರಾಹುವಿನ ಸಪ್ತಮಾಷ್ಟಮ ಸಂಚಾರ ಇದ್ದಾಗ ಎಲ್ಲರೂ ಪಾಲಿಸಬೇಕಾಗಿರ್ತಕ್ಕಂಥದ್ದಿದು. ಸಪ್ತಮಾಷ್ಟಮಗಳಲ್ಲಿ ಪಾಪಗ್ರಹರು ಬಂದಾಗ ಮೊದಲು ಕೆಡುವುದೇ ದೇಹದ ಪ್ರಕೃತಿ. ರಾಹು ಸಪ್ತಮಾಷ್ಟಮಕ್ಕೆ ಬಂದಾಗ ಮನಸ್ಸಿನ ಪ್ರಕೃತಿ ಕೆಡ್ತದೆ. ಸೊ ದೇಹ ಮತ್ತು ಮನಸ್ಸಿನ ಪ್ರಕೃತಿ ಕೆಟ್ಟಾಗ ಅನಾರೋಗ್ಯ ಉಂಟಾಗೇ ಆಗ್ತದೆ. ಹಾಗಾಗಿ ಎಚ್ಚರಿಕೆ ವಹಿಸಬೇಕು. ಓ, ಸಪ್ತಮಾಷ್ಟಮದಲ್ಲಿ ಪಾಪಗ್ರಹರ ಸಂಚಾರ ಉಂಟು, so I have to be more careful. ನನ್ನ ಆಹಾರದಲ್ಲಿ, ಪಾನೀಯದಲ್ಲಿ, ಶುದ್ಧತೆಯಲ್ಲಿ, ಶರೀರದ ಶುದ್ಧತೆಯಲ್ಲಿ ಇದೆಲ್ಲವೂ ಕೂಡ ಸಿಂಹರಾಶಿಯವರು ಸ್ವಲ್ಪ ಹೆಚ್ಚು ಗಮನ ವಹಿಸಬೇಕು. ನರಸಿಂಹದೇವರ ಸೇವೆಯನ್ನು, ಸೀತಾರಾಮಚಂದ್ರರ ದರ್ಶನವನ್ನು, ಆಂಜನೇಯ ಸ್ವಾಮಿಗೆ ತುಪ್ಪದ ಅಭಿಷೇಕ ಅಥವಾ ಜೇನುತುಪ್ಪದ ಅಭಿಷೇಕ ಸೇವೆ, ಈ ಥರ ನರ ಸೀತಾರಾಮದೇವರು, ನರಸಿಂಹದೇವರು, ಆಂಜನೇಯ ಸ್ವಾಮಿ ಇವರದೆಲ್ಲ ವಿಶೇಷ ಅನುಗ್ರಹ, ವಿಶೇಷ ದೈವಿ ಅನುಗ್ರಹವನ್ನು ಪಡ್ಕೊಂಡು ಸಿಂಹರಾಶಿಯವರು ಮುಂದೆ ಹೋಗೋದು ಬಹಳ ಒಳ್ಳೆಯದು ಮೇ ತಿಂಗಳಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.